monalisha ಬದುಕು ಬದಲಾಯಿಸಿದ kumbhamela. 10 ದಿನಗಳಲ್ಲಿ ಸುಂದರಿ ಖಾತೆಗೆ ಕೋಟಿ ಕೋಟಿ ಹಣ. ಹೇಗೆ ಗೊತ್ತೇ? 16 ವರ್ಷದ ಮಾಲೆ ಮಾರಾಟಗಾರ್ತಿ monalisha 10 ದಿನಗಳಲ್ಲಿ 10 ಕೋಟಿ ಗಳಿಸಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಈಕೆಯ ಕ್ರೇಜ್ ನೋಡಿ ಕೆಲ ಸಿನಿಮಾ ನಿರ್ಮಾಪಕರೂ ಸಹ ದೊಡ್ಡ ದೊಡ್ಡ ಆಫರ್ ನೀಡಿದ್ದಾರೆ. ಸದ್ಯ monalisha ಈ ಕುರಿತು ಸ್ಪಷ್ಟತೆ ನೀಡಿದ್ದಾಳೆ. ಮಹಾಕುಂಭ 2025 ಕೇಂದ್ರ ಬಿಂದು ಆಗಿದ್ದ ರುದ್ರಾಕ್ಷಿ ಸರ ಮಾರುತ್ತಿದ್ದ ಮೊನಾಲಿಸಾಗೆ ಬೇಡಿಕೆ ಶುರುವಾಗಿದೆ. ಸಂದರ್ಶನ ಮಾಡಲು ಸಂದರ್ಶಕರು ಹಣ ನೀಡುತ್ತಿದ್ದಾರೆ ಮತ್ತು ಸಿನಿಮಾ ಆಫರ್ಗಳು ಹೆಚ್ಚಾಗುತ್ತಿವೆ. ಅಲ್ಲದೆ ಈಕೆ ಕೇವಲ 10 ದಿನಗಳಲ್ಲಿ ಅವರು 10 ಕೋಟಿ ರು ಗಳಿಸಿದ್ದಾರೆ ಎಂಬ ಸುದ್ದಿ ಹರಡಿದೆ. monalisha ಅವರ ನಿಜವಾದ ಹೆಸರು ಮೋನಿ ಭೋಸ್ಲೆ. ಇಂದೋರ್ನ 16 ವರ್ಷದ ಯುವತಿ. prayaagrag ನ ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾಲೆಗಳನ್ನು ಮಾರಾಟ ಮಾಡುತ್ತಿದ್ದಾಗ ಆಕೆಯ ನೈಜ ಸೌಂದರ್ಯದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವು. ಚೆಲುವೆ ತನ್ನ ಮುಗ್ಧ ನೋಟದಿಂದ ಲಕ್ಷಾಂತರ ಹೃದಯಗಳನ್ನು ಗೆದ್ದಳು. ಬ್ರೌನ್ ಬ್ಯೂಟಿ ಎಂಬ ಹೆಸರನ್ನು ಗಳಿಸಿದಳು. ಆಕೆಯ ಗಳಿಕೆಯ ಬಗ್ಗೆ ಯಾವುದೇ ಅಧಿಕೃತ ದೃಢೀಕರಣವಿಲ್ಲದಿದ್ದರೂ ಊಹಾಪೋಹವು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಬಿಸಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಕೆಲವರು ಈಕೆಯ ಸಂಪಾದನೆ ಕುರಿತು ಹೊಗಳುತ್ತಿದ್ದರೆ, ಇನ್ನು ಕೆಲವರು ಗಳಿಕೆಗೆ ದಾಖಲೆ ಬಗ್ಗೆ ಸತ್ಯಾಸತ್ಯತೆಯನ್ನು ಪ್ರಶ್ನಿಸುತ್ತಿದ್ದಾರೆ. ಇದೀಗ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಲೇ monalisha 10 ದಿನಗಳಲ್ಲಿ 10 ಕೋಟಿ ಗಳಿಸಿದ ಸುದ್ದಿ ಸುಳ್ಳು ಎಂದು ಹೇಳಿಕೆ ನೀಡಿದ್ದಾಳೆ. ಅಲ್ಲದೆ ಇಷ್ಟು ದುಡಿದಿದ್ದರೆ ಇನ್ನು ಹೂಮಾಲೆ ಮಾರಿಕೊಂಡು ನಾನು ಬದುಕುತ್ತಿರುವುದೇಕೆ ಎಂದು ಪ್ರಶ್ನೆ ಮಾಡಿದ್ದಾಳೆ. ನಿಜಾಂದ್ರೆ ಆಕೆ ವೈರಲ್ ಆದ ಬೆನ್ನಲ್ಲೇ ವ್ಯಾಪಾರವನ್ನು ಹೆಚ್ಚಿದೆ ಎಂಬ ಸುದ್ದಿ ಹಬ್ಬಿತ್ತು. ಆದರೆ monalisha ತಂದೆ, ನಮ್ಮ ವ್ಯಾಪಾರ ಹಾಳಾಗಿದೆ, ಎಲ್ಲರೂ ಆಕೆಯೊಂದಿಗೆ ಸೆಲ್ಫಿ ತೆಗೆದುಕೊಳ್ಳುವುದರಲ್ಲಿಯೇ ಹೆಚ್ಚು ಆಸಕ್ತಿ ತೋರುತ್ತಿದ್ದಾರೆ ಹೊರತು ಮಾಲೆ ಖರೀದಿಸುತ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೀಗ ಕುಟುಂಬ ಆರ್ಥಿಕ ಸಂಕಷ್ಟ ಎದುರಿಸುತ್ತಿದೆ.